ಕಾಯಂ ನಮ್ಮ ಗಾಡಿ ಗೋಶಾಲೆ ಹೇಳಿ ಗಾಡಿಯಲ್ಲಿ ಹಿಡಿಯಕತ್ತಾರೆ ಒಳ್ಳೊಳ್ಳೆ. ನಾವು
ಪ್ರತಿ ಸಲ ಗಾಡಿ ಹಿಡಿತೀರಿ?
ವ್ಯಾಪಾರಕ್ಕೆ ಹೋದ್ರೆ ಭೀ ಬರೀ ಗೋಶಾಲೆಗೆ ಹಾಕೋತೇಳಿ ಕಸಾಯಿ ದನ ಅಂತೇಳಿ ಗಾಡಿ ಹಿಡಿತಾರೆ.
ಹ್ಞೂ.
ಈಗ ಮೊನ್ನೆ ಸಲ ಹಿಡಿದ್ರೆ ಭೀ ಹಂಗೆ ಹಿಡಿದು ಹಿಡಿದು ಹಿಡ್ದಾಗ ಬರೀ ದುಡ್ಡು ಕೊಟ್ಟರೆ ಬಿಡ್ತೇವೆ, ಇಲ್ಲಾರ ಇಲ್ಲ ಅಂತಾರೆ ಸರ್. ದುಡ್ಡು ಪ್ರತಿಯೊಮ್ಮೆ ಹಿಡ್ದಾಗ ದುಡ್ಡು ಕೊಟ್ಟರೆ ಏನು ಮಾಡೋದು ಸರ್, ನಾವು ರೈತರು ಇರ್ತೇವೆ.
ಹ್ಞೂ. ಅದಕ್ಕಾಗಿ ನೀವು ಬಡದ್ರಿ?
ಅದು ನಮ್ಗೆ ಬೆನ್ನ ಫಾಲೋ ಮಾಡ್ಕೊಂಬಂದು ನಮ್ಮನ್ನು ಬಡಿದ್ರು, ಮತ್ತು ದುಡ್ಡು ಕೊಡು ಅಂತ ಬೆದರಿಸಿದ್ರು. ಇಲ್ಲ ಅಂದ್ರೆ ನಾವು ಹೋದ್ಬೇಕೆ ನಮ್ಮನ್ನು ಬಡಿಯಕ್ಕೆ ಬಂದರು. ಅವ್ರ ಮನೆಯಲ್ಲಿ ಡ್ರೈವರ್ನ ಬಡಿ ಅಂತ ಜಗಾಡ್ರು ಅಂತ ಸ್ವಲ್ಪ ಮಂದಿ ಕೂಡಿ ಬಡಿದ್ರು.
ಓಕೆ, ತಮ್ಮ ಹೆಸರು?
ಶಿವಪುತ್ರ ಸಂದಿರ್.
ಹ್ಞೂ, ಯಾವ ನಿಮ್ಮದು?
ಸುಲ್ತಾನ್ಪುರ.
ಓಕೆ.
1 ಲಕ್ಷ ಸರ್.
1 ಲಕ್ಷ.
ಹ್ಞೂ.
1 ಲಕ್ಷ ಕೊಟ್ರೆ ನಿಮ್ಮ ಗಾಡಿ ಬಿಡ್ತೇವೆ.
ದನ ಗಾಡಿ ಬಿಡ್ತೇವೆ, ಇಲ್ಲಾಂದ್ರೆ ಟೇಷನ್ ಕೊಡಿ ಅಂದ್ರು ಸರ್.
ಹಾಂ, ಟೇಷನ್ ಕಡೆ ಅಂದ್ರೆ ಮತ್ತು ನೀವೇನು ರೊಕ್ಕ ಕೊಡಂಗಿಲ್ಲ ಅಂದ್ರೇನು ರೀ?
ನಾವು ಸರ್ ಕೊಡಂಗಿಲ್ಲ ಅಂದ್ರೆ ನಾವು ಅಲ್ಲೆಲ್ಲ ನಾವು ಕೊಟ್ಟಿಲ್ಲ ಯಾರಿಗೂ, ನಾವು ಕೊಡಂಗಿಲ್ಲ ಅಂತ ಸರ.
ಹ್ಞೂ.
ಅಂತ ನಾವು ಅವ್ರು ಮತ್ತೆ ಹೊಡ್ಯಕ್ಕೆ ಬಡಿಯಕ್ಕೆ ಬರಕತ್ರ ನಾವು ಗಾಡಿ ಚಾಲು ಮಾಡ್ಕೊಂಡು ನಮ್ಮ ಮಾಲಕರ ಮನೆಗೆ ಹೋಗಿಬಿಟ್ಟಿವಿ ಸರ್.
ಹ್ಞೂ.
ಅಲ್ಲಿ ಬಂದು ಮಗನೇ ಓಡ್ಸ್ಕೊಂಡ್ ಬರ್ತೀನಿ ಅಂತ ಬೆದರಿಸಿರು ಸರ. ಅಲ್ಲಿ ಬಂದು ನಾವು ಅವರು ಕೂಡಿ ಬಡ್ದು ಮಾಡಿ.
ಹ್ಞೂ ಹ್ಞೂ. ಎಷ್ಟು ಸಲ ಗಾಡಿ ಹಿಡಿದ್ರು ಟೋಟಲ್ ನಿಮಗೆ?
ನಮ್ದು ಎರಡು ಸಲ ಸರ್.
ಹ್ಞೂ.
ಎರಡು ಸಲ.
ಎರಡು ಸಲ ಗಾಡಿ ಹಿಡಿದಾರು.
ಹ್ಞೂ.
ಪೈಲಾ ಗಾಡಿ ಹಿಡ್ದಾಗ ದುಡ್ಡು ಕೊಟ್ಟಿರಿ?
ಅದೇ ಟೇಷನ್ಗೆ ಹಾಕ್ತೇವೆ ಅಂದ್ರೆ ಹೋದ್ರಿ ಸರ. ಅವಾಗ ಗೋಶಾಲೆಗೆ ದನ ಹಾಕಿರಿ ಅವನು.
ಹ್ಞೂ.
ಅವ ಮತ್ತೆ ಶನಿವಾರ ದಿವ್ಸ ಕೊಟ್ಟಿರಿ, ಮತ್ತೆ ಹೊಳ್ಳಿ ಅವನೇ ಹಿಡಿಯಾಕ ಬಂದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ವೈಶಾಲಿಗೆ ಹೋಗಿ ದನ ಬಿಟ್ಕೊಂಡು ಹೋಗತ್ತೇಳಿ ಅವ್ರು ಫೋನ್ ಹಚ್ಚಾರ್ರಿ.
ಹ್ಞೂ.
ಫೋನ್ ಹಚ್ಕೊಂಡು ಹೋಗೋ ಹಚ್ಚಾಣ ನಾವು ಗಾಡಿ ತೊಗೊಂಡು ಒಯ್ದೀವಿ ರೀ.
ಹ್ಞೂ.
ಅವ್ನು ಬಿಟ್ಕೊಂಡು ಹೋಗಿರ್ತೇಳಿ ಅವ್ರು ವಿಡಿಯೋ ಮಾಡಿ ಎಲ್ಲ ಮಾಡಿ ದನಗಳು ಬಿಟ್ಕೊಂಡಿದಾರೆ ಅವ್ರು.
ಹ್ಞೂ.
ಬಿಟ್ಕೊರಿತ್ತೇಳಿ ನಮ್ಮನ್ನು ಫೋಟೋ ಪೋಟೋ ಎಲ್ಲ ಹೊಡ್ಕೊಂಡು ಏನು ಮಾಡಿದಾರೆ ಅವ್ರು. ದನ ಹೊಡ್ಕೊಂಡು ಹೋಗಿರತ್ತೇಳಿ ಗಾಡ್ಯಾಗ ಹಾಕೊಂಡು ಹೋಗಿರ್ತೇಳಿ ವಿಡಿಯೋ ಎಲ್ಲ ಮಾಡಿದಾರೆ.
ಹ್ಞೂ.
ಮತ್ತು ಗಾಡ್ಯಾಗ ಹೇರ್ಕೊಂಡು ಬಂದೀವಿ ರೀ ನಾವು.
ಹ್ಞೂ ಹ್ಞೂ.
ಹಾದ್ಯಾಗ ಬಂದು ಇವ್ರು ಹಿಂಗೆ ಮಾಡಿರಿ, ಮನೆಗೆ ಬರ್ಗುಡ್ದ ಗಾಡಿ ಟರ್ನ್ದಾಗ ಹೊಳ್ತೀರಿ, ಕಾರ್ ಗಾಡಿ ಬತ್ರಿ.
ಹ್ಞೂ.
ಮುಂದೆ ಮನೆಗೆ ಬಂದು ಈ ದನ ಗಾಡಿ ತರ್ಬ್ಗುಡ್ದ ಗಾಡಿ ತರ್ಬ ಈ ಡ್ರೈವರ್ ಇಳ್ಗುಡ್ದ ಡ್ರೈವರ್ನ ಬಿಡಾಕ ಬಂದ್ರಿ.
ಹ್ಞೂ.
ಜಗ್ಗಾಡಿ ಡ್ರೈವರ್ನ ಜಗ್ಗಾಡಿ ಬಿಡಾಕ ಹೋದ.
ಹ್ಞೂ.